ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ.
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ.
ಸಗುಣ ನಿರ್ಗುಣ ನೀನೆ ಸೌಭಾಗಿ, ಜನುಮಗಳದೆ ಜಲದೊಳಗೋಗಿ. ಸಗುಣ ನಿರ್ಗುಣ ನೀನೆ ಸೌಭಾಗಿ, ಜನುಮಗಳದೆ ಜಲದೊಳಗೋಗಿ. ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ.
ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ ನೀ ನಮ್ಮ ಮನೆಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ತಾಯಿ ಮಹಿಮ ತಿಳಿಯದ್ ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋವರಿಗೆ. ಅವನ ಮಹಿಮ ತಿಳಿಯದ್ ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋವರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಸಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತ್ರೆ ಬ್ರಹ್ಮನ ಡೋಗಿ ಸಿರ ಸಿಕ್ಕಿಲ್ಯಾರ್ಯಾರಿಗೆ.
ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಏನ್ ಹೇಳ್ಯಾರ ನೋಡ್ರಿ ಕವಿಗಳ.
ಏನ್ ಹೇಳ್ತಾರೋ?
ತಾಯಿ ಮಹಿಮ ತಿಳಿಯದ್ ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋ ಬರಿಗೆ.
ಬರಿಗೆ
ಹಾರಿ ಹೋಗ್ಯದ್ರು ಬ್ರಹ್ಮನ ಡೋಗಿ.
ಹೋಗಿ
ನಿನ್ನ ಬ್ರಹ್ಮದೇವಗ ಸಹಿತ ಸೊಕ್ಕ ಬಂದಿತ್ತು ಒಂದಾನೊಂದು ಟೈಮ್ ಅದೊಳಗ.
ಹೆಂಗ?
ಯಾಕಂದ್ರ ಬ್ರಹ್ಮ ವೈವರ್ತ ಪುರಾಣ ಓದಿ ನೋಡು, ತಿಳಿದು ಬರ್ತದ ತಮ್ಮ.
ಹ ಹ
ಲಕ್ಷ್ಮಣ ಸ್ಟೇಜ್ಗೆ ನಿಂದಿರ್ಬೇಕಾದ್ರೂ ಪುಸ್ತಕದಾನ ಯಾವಾರ ಮಸ್ತಕದಾಗಿರ್ಬೇಕಂದ್ರ ಕಡಿಯಾಕಾಗ್ತೈತಿ ಅದು.
ಹಾ, ಚಡ್ಡಿಗಟ್ಟಬೇಕು.
ಇರ್ಲ್ರಿ, ಅವರು ಶಾನೆ ಬಾಳದವ್ರು ನೋಡಿ ಯಾವಿನಕ್ಲೆ ಹೇಳ್ತಾರೆ.
ಹಾ ಹಾ ಅದಾರ ಅದಾರ ಪಾಡದಾರ.
ಅದಕ್ಕೆ ಒಂದಾನೊಂದು ಟೈಮ್ದೊಳಗ ನಿನ್ನ ಬ್ರಹ್ಮದೇವ ಒಂದು ವಿಚಾರ ಮಾಡಿದ.
ಹಾ
ಪ್ರಥಮದೊಳಗ ಪಂಚಮುಖದ ಬ್ರಹ್ಮ ಇದ್ದ, ಐದು ತಲೆ ಇದ್ದು ನಿನ್ನ ಬ್ರಹ್ಮದೇವಗ.
ಹೌದು.
ಬ್ರಹ್ಮಗ ಐದು ತಲೆ ಇದ್ದು ಇವನಲ್ಲಿ ಒಂದು ಸೊಕ್ಕ ಬಂದಿತ್ತು.
ಏನತ್ತ?
ಐದು ತಲೆ ಅದಾವ ಪರಮಾತ್ಮಗ, ಪಾರ್ವತಿ ಅವನ ಪಾದ ಪೂಜೆ ಮಾಡ್ತಾಳಂದ್ರ ನನಗೂ ಐದು ತಲೆ ಅದಾವ, ಪಾರ್ವತಿ ನನ್ನ ಪಾದ ಪೂಜೆ ಮಾಡತ್ತಂದ ದೇವಲೋಕದಾಗ.
ಹೌದು ಹೌದು, ನಂದು ಯಾಕೆ ಮಾಡುದಿಲ್ಲ?
ನಂದ್ ಯಾಕೆ ನೀ ಮಾಡೋದಿಲ್ಲ? ಅವಂಗೂ ಐದು ತಲೆ ಅದಾವು, ಅವನು ಪೂಜೆ ಮಾಡ್ತಿ.
ಹಾ
ನನಗೂ ಐದು ತಲೆ ಅದಾವು, ನನಗೂ ಪೂಜೆ ಮಾಡಂದ.
ಹಾ ಹಾ
ಅವಾಗ ಅದನ್ನ ನೋಡ್ಕೊ ನೋಡಿ ಕೇಳಿ ಗಪ್ಪ ಕುಂಡ್ರದಾಗ್ಲಿಲ್ಲ ಇವ್ರು ಪರಮಾತ್ಮಗ.
ಏನ್ ಮಾಡಿದ?
ಮಗನ ಐದ ತಲೆ ಅದಾವ ಅನಾಂಟ್ಲೇನ ಪೂಜೆ ಮಾಡತ್ ಹೇಳ್ತೀಯ, ನನ್ನ ಹೆಂಡತಿಗೆ ನಿನ್ನ ಪಾದದ ಒಂದು ತೆಲಿನ ಚೂಟಿ ಬಿಡ್ಬೇಕಂತ ಹೇಳಿ ಒಂದು ತಲಿ ತೆಗೆದು ಹೋಗದ.
ಹಾ ತೆಗೆದು ಹೋಗ ನಾನು.
ನಿಮ್ಮ ನಿಮ್ಮಲ್ಲೇ ಸೇರ್ಕಿಲ್ಲ ತಮ್ಮ, ಇದ ನಿಮ್ಮ ನಿಮ್ಮಲ್ಲೇ ಸೇರಿಕಿಲ್ಲ.
ಹಾ ಹಾ
ಮೊದಲ ಅಪ್ಪ ನೀನ್ ಬೆಳೆಸಲಕ್ ಬಂದಿರಲ್ಲ, ನಿಮ್ಮ ನಿಮ್ಮಲ್ಲೇ ಸೇರಿಕಿಲ್ಲ.
ಹಾ ಹಾ ಹಾ
ಎಷ್ಟೆಷ್ಟು ಅದಕ್ಕೆ ಹೇಳ್ಯಾರ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರು ನಾನು ಯಾರನ್ನು ಕಾಣೆ ಶ್ರೀರಾಮನಾಥ.
ಏನಂತ ಭಾಳ ಮಂದಿ ಯಾರು ಸಾಯ್ಬೇಕು ನೀವು?
ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗೂ ಹತ್ತಿಲ್ಲ, ಇಂದು ಹತ್ತಂಗೂ ಇಲ್ಲ, ನಮ್ಮ ಮುಂದೆ ಹುಟ್ಟಿದಂಗೂ ಹತ್ತಂಗಿಲ್ಲ.
ಹೌದೌದು.
ಅದಕ್ಕ ಇದು ಹೆಂಗಪ್ಪ ಅಂತಂದ್ರ ಇದು ಮಾಯದ ಜಾಲ ಇದ್ದಂಗ.
ಹಾ ಹೆಂಗ?
ಅದಕ್ಕೆ ಹೇಳ್ತಾರ, ಹೆಣ್ಣಂದ್ರ ಒಂದ ಬೆಂಕಿ ಇದ್ದಂಗ, ಗಂಡಂದ್ರ ಒಂದ ಬೆಣ್ಣಿದ್ದಂಗ.
ಹೌದು.
ಕರಗಲಕ್ಕ ಬೇಕೇ.
ಹಾ ಹಾ
ಇದು ಮಾಯದ ಜಾಲ ತಗೊಳಂಗಿಲ್ಲ, ತಗೊಳಂಗಿಲ್ಲ, ತಗೋತಂದ್ರ ಒಟ್ಟ ಹೊರಗೆ ಹಾಕಂಗಿಲ್ಲ, ಇದು ಬಿಡಂಗಿಲ್ಲ.
ಹಾ ಬಿಡಂಗ ಇಲ್ಲ ಅದನ್ನ.
ಇದು ಮಾಯದ ಜಾಲ ಐತಿ.
ಹಾ
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಸುತ್ತಕೊಂಡ ಬಿಟ್ಟೈತಿ, ಯಾವಂಗೂ ಬಿಟ್ಟಿಲ್ಲ.
ಯಾವಾಗ ಬಿಟ್ಟಿಲ್ಲ.
ಹತ್ತು ತಲೆ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹೌದು.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಅವಂಗೂ ಬಿಟ್ಟಿಲ್ಲ.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ಅದು ಕೇಳಿದ್ರೆ ಹುಟ್ಟಿರುವಂತ ಕೈಪು ಒಂದ ಪೆಟ್ಟಿಗೆ ತಟ್ಟಂದದ ಲಕ್ಷ್ಮಣ ನಿಂದಲ್ಲ, ನಿಮ್ಮ ಅಪ್ಪ ಅಂದ ಸುದ್ದಿದು ಇದು ನಿಂದಂತೂ ಬಿಡು.
ಅಯ್ಯೋ, ಇವ ಲಂಗಟ, ಇವಂಗ ಲಂಗಟ ಇಲ್ಲ. ಹಾ ಹಾ
ಅವಂದು ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ಅದು ಕೇಳಿದ್ರ ಹುಟ್ಟಂತವೆಲ್ಲ ಗಪ್ಪಾಗ್ಯಾವು.
ಹಾ ಹೆಂಗ?
ಇವನು ತಗದು ಬೇರೆ ರೀ. ಒಂದು ಕಂಟಿ ಮ್ಯಾಗ ಒಂದು ಹಸಿರು ಸೀರೆ ಬಿದ್ದಿತ್ತಂದ್ರ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ಲ ನೀವು.
ನೀವು ಬರೀ ಅದನ್ನ ನೋಡ ನೀವು.
ನೀವು ಅದನ್ನ ನೋಡ್ತಿರ್ತಾನ.
ಹೌದು ಹೌದು.
ಅದು ಮಾಯದ ಜಾಲ ಹಂಗದು ತಮ್ಮ.
ಅದು ಐತಿ ಐತಿ ಐತಿ.
ಅದಕ್ಕ ಆ ಬ್ರಹ್ಮನ ತಲಿ ಹೋಗ್ಬೇಕಾದ್ರ ಏನ ತಲವಾರ್ಲೆ ಹೊಡೆದಾರೋ
ಹಾ ಹಾ ಹಾ
ಏನ್ರೆ ಬೇಕಾಗೈತಿ ಅದು ಬೇಕಲ್ಲ. ಈಗ ನೋಡ, ಒಂದ್ ಏನ್ರೆ ಕಡಿಬೇಕಾದ್ರೆ ಏನ್ರೆ ಒಂದು ವಸ್ತು ತಗೋತೀವಿ ಕೈಯಾಗ, ಅದನ್ನ ಹೊಡೆದ ಯಾವ್ದ್ರ ಏನು ತಗೊಂಡ ಹೊಡೆದಾರ ಅದು ಚಾರ್ಜ್ ಉಳ್ದೈತ್ರ ಮತ್ತೆ ಭೂಮಿ ತಲಿ ಮ್ಯಾಗ.
ಹೌದು ಹೌದು. ಯಾವ ಆಯುಧಲಿ ಹೊಡೆದಾರ
ಹಾ, ಯಾವ ಆಯುಧಲೆ ಹೊಡೆದಾರು ಅದು ಏನಾಗಿ ಉಳ್ದೈತಿ ಕಲಿಯುಗದೊಳಗ.
ಸದ್ದಾದಾಗ
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾ ಏ ಭಾಗ್ಯವಂತಿ ತಾಯಿ ಮೈಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರೋ ಬರಿ. ಶಕ್ತಿ ಮೈಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರೋ ಬರಿಗೆ. ಹಾರೆ ಹೋಗ್ಯದ್ರಿ ಬ್ರಹ್ಮನ ಡೋಗಿ, ಸಿರ ಸಿಕ್ಕಿಲ್ಲ ಯಾರ್ಯಾರಿಗೆ. ಹಾರೆ ಹೋಗ್ಯದ ಬ್ರಹ್ಮನ ಡೋಗಿ, ಸಿರ ಸಿಕ್ಕಿಲ್ಲ ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ, ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ, ಕವಿಯಪ್ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲಿ ಬಾಗಿ, ಕವಿಯಪ್ಪಣ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲಿ ಬಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾ ಏ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.